ಬಾಂಗ್ಲಾದೇಶಡು ದೀಪ್ಚಂದ್ರ ದಾಸ್ ಅರ್ನ ಸಾವುಗು ನ್ಯಾಯ ಕೊರಡು ಪನ್ಪುನ ದೃಷ್ಟಿಡ್ ಉಳ್ಳಾಲ ನಗರ ಪ್ರಖಂಡದ ವತಿರ್ದು ಶ್ರದ್ಧಾಂಜಲಿ ಸಭೆಯನ್ನು ಆಯೋಜನೆ ಮಂತದನು. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಡೆರ್ದು ಈ ಒಂಜಿ ಕಾರ್ಯಕ್ರಮ ಆಯೋಜನೆ ಮಂತದನು. 1971ನೇ ಇಸವಿಡು ವಾ ದೇಶದ ವಿಮೋಚನೆಗಾಗಿ ನಮ್ಮ ದೇಶದ ಸೈನಿಕರು ಹುತಾತ್ಮರಾತಿರ. ಸಾವಿರಾರು ಸಂಖ್ಯೆಡು ನಮ್ಮ ದೇಶದ ಸೈನಿಕರು ಆ ದೇಶದ ವಿಮೋಚನೆಗಾದ ಪಾಕಿಸ್ತಾನದ ವಿರುದ್ಧ ಹೋರಾಟ ಮಂತದ್ದು ಹುತಾತ್ಮರಾತಿಯರು. ಅಂಚಿನ ಬಾಂಗ್ಲಾದೇಶ ಇನ್ನು ನಮ್ಮ ದೇಶದನೇ ವಿರುದ್ಧ ಒಂಜಿ ರೀತಿಡು ಲಡಾಯಿಗೆ ಬರ್ಪಣಂಚಿನ ಮಾನಸಿಕ ಸ್ಥಿತಿ, ಸಹಾಯ ಮಂತಿನಂಚಿನ ಹಿಂದುಲೆಗ್ ಅಕ್ಲ ಹಿಂದುಲೆನೇ ಇನಿ ಹತ್ಯೆ ಮನ್ಪುನಂಚಿನ ಅವಲ ರಾಜಾರೋಷವಾದ ಒಂಜಿ ವ್ಯಕ್ತಿನ ಪೆಟ್ಟು ಪಾಡ್ದು ತಳಿಸದು ಮರಕ್ಕೆ ನೇಣು ಪಾಡ್ದು ಸುತ್ತಮುತ್ತ ಇತ್ತನಕ್ಲು ಹಾಕದು ಐದಾಗ ಪೆಟ್ರೋಲ್ ಮೈತು ಸೂಕೋರ್ಪುನಂಚಿನ ಅಮಾನವೀಯ ಚಿತ್ರಹಿಂಸೆ ಕೊರ್ದು ಕೆರ್ಪುನಂಚಿನ ಸಂಗತಿ ನಮ್ಮದೇ ತೂತ. ಇಂಚಿನ ಒಂಜಿ ಪೈಶಾಚಿಕ ಕೃತ್ಯನು ಖಂಡನೆ ಮನ್ಪೊಡು. ಆ ದೇಶದ ವಿರುದ್ಧ ಭಾರತ ಸರ್ಕಾರ ನಿರ್ದಾಕ್ಷಿಣ್ಯವಾದ ಕಠಿಣ ಕ್ರಮ ದೆತನೋಡು ಪನ್ಪುನ ಉದ್ದೇಶಡು ನಮ್ಮ ಇನಿ ಆ ದೀಪ್ಚಂದ್ರ ದಾಸಗ್ ಶ್ರದ್ಧಾಂಜಲಿನ ಅರ್ಪಿಸೋಡು ಪನ್ಪುನ ಉದ್ದೇಶಡು ಸೇರ್ದ. ಇಂಥ ಈ ಸಭೆಟ್ ನಮ್ಮೊಟ್ಟಿಗೆ ಪುನಾರು ಪ್ರಾಂತ ಸೇವಾ ಪ್ರಮುಖ ಶ್ರೀಯುತ ಗೋಪಾಲ್ ಗುತ್ತಾರ್ ಅಂಚನೆ ಇಂಥ ವಿಚಾರದ ಬಗ್ಗೆ ಪಾತೆರೆಪ್ಪನಾರು ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರ ಅಂಚನ ಶ್ರೀ ಅರ್ಜುನ್ ಮಾಡೂರು ಮೇರು ನಮ್ಮನ ಉದ್ದೇಶದ ಇದು ಒಂಜಿ ರಡ್ಡು ಪಾತೆರ ಪಾತೆರಡು.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇಡೀ ದೇಶದಾದ್ಯಂತ ಮೊನ್ನೆ ಬಾಂಗ್ಲಾದಲ್ಲಿ ನಡೆದಂತಹ ಪೈಶಾಚಿಕ ಆ ಕೃತ್ಯವನ್ನು ವಿರೋಧಿಸಿಕೊಂಡು ಬಾಂಗ್ಲಾ, ಪಾಕಿಸ್ತಾನ ಸೇರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಿಂದೂ ಸಮಾಜಕ್ಕೆ ಎಲ್ಲೆಲ್ಲಿ ಧ್ವನಿಯನ್ನು ಅಡಗಿಸುವಂತಹ ಹಿಂದೂಗಳ ಹತ್ಯೆಯನ್ನು ಮಾಡುವ ಮುಖಾಂತರ ಹಿಂದೂ ಸಮಾಜವನ್ನು ಎದುರಿಸುವ ತಂತ್ರವನ್ನು ಮಾಡ್ತಿದ್ದಾರೆ. ಆ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡುವ ಉದ್ದೇಶದಿಂದ ಈ ಹತ್ಯೆಯನ್ನು ಹಿಂದೂ ಸಮಾಜ ಒಗ್ಗಟ್ಟಿನಿಂದ ಒಟ್ಟಾಗಿ ಎದುರಿಸ್ತದೆ ಅನ್ನುವ ಮಾತನ್ನು ಹೇಳಿಕೊಂಡು ಈ ಶ್ರದ್ಧಾಂಜಲಿ ಸಭೆಯನ್ನು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಆಯೋಜನೆಯನ್ನು ಮಾಡಿದೆ. ಬಂಧುಗಳೇ, ಬಹುಶಃ ಪ್ರಾಸ್ತಾವಿಕ ಮಾತಿನಲ್ಲಿ ಭಾರಿ ಸರಿಯಾದ ಮಾತನ್ನೇ ಹೇಳಿದ್ದಾರೆ. ಒಂದು ಸಮಯದಲ್ಲಿ ಇಡೀ ಬಾಂಗ್ಲಾದೇಶದ ರಚನೆಗೋಸ್ಕರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೈನಿಕರ ಅವಶ್ಯಕತೆ ಇದ್ದಾಗ ತನ್ನ ಸೈನಿಕರನ್ನು ಕಳಿಸಿ ಆ ಬಾಂಗ್ಲಾದೇಶದ ಜನರ ನ್ಯಾಯಯುತ ಧ್ವನಿಗೆ ನಮ್ಮ ಕಡೆಯಿಂದ ಧ್ವನಿಯಾಗುವಂತಹ ಕೆಲಸವನ್ನು ಈ ದೇಶ ಮಾಡಿತ್ತು. ಆದರೆ ಭಾರಿ ಬೇಸರ ತರುವಂತಹ ಕೆಲಸ ಏನು ಅಂತ ಕೇಳಿದರೆ, ಯಾರ ಧ್ವನಿಗೆ ಧ್ವನಿಯಾಗಿ ಈ ಸಮಾಜ ನಿಂತಿತ್ತೋ ಅದೇ ನೆಲದಲ್ಲಿ ಹಿಂದೂಗಳ ಧ್ವನಿಯನ್ನು, ಹಿಂದೂಗಳ ಕತ್ತನ್ನು ಕತ್ತರಿಸುವಂತಹ ಹೇಯ ಕೃತ್ಯವು ನಿರಾತಂಕವಾಗಿ ನಡೆದುಕೊಂಡು ಬಂದಿದೆ. ಹಿಂದೂಗಳ ದೇವಸ್ಥಾನ, ಶ್ರದ್ಧಾ ಕೇಂದ್ರ, ಮಠ ಮಂದಿರ ಇವುಗಳ ಮೇಲೆ ನಿರಾತಂಕವಾಗಿ ದಾಳಿಯನ್ನು ಮಾಡ್ತಾರೆ. ಹಿಂದೂಗಳ ಪ್ರಾಣಕ್ಕೆ ಬೆಲೆ ಸಿಗದ ರೀತಿಯಲ್ಲಿ ಭಾರಿ ಭೀಕರವಾಗಿ ಬೀಭತ್ಸವಾಗಿ ಹತ್ಯೆಯನ್ನು ಮಾಡಿ ಆ ಹತ್ಯೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣದ ಮುಖಾಂತರ ಪ್ರಚಾರವನ್ನು ಮಾಡಿ ಹಿಂದೂ ಸಮಾಜವನ್ನು ಭಯಭೀತಗೊಳಿಸುವಂತಹ ಹುನ್ನಾರ. ನಾವೆಲ್ಲ ಒಂದು ವಿಷಯವನ್ನು ನೆನಪಿಟ್ಕೊಳ್ಬೇಕಾಗಿದೆ ಬಂಧುಗಳೇ. ಹಿಂದೂ ಸಮಾಜ ತುಂಡು ತುಂಡುಗೊಳಿಸುವಂತಹ ಕಾರ್ಯವನ್ನು ಸಮಾಜದ ಬಂಧುಗಳನ್ನು ಜಾತಿಯ ಹೆಸರನ್ನು ಹೇಳಿಕೊಂಡು, ಪ್ರದೇಶದ ಹೆಸರನ್ನು ಹೇಳಿಕೊಂಡು ವಿವಿಧ ಬಗೆಯ ವಿಭಜನೆಯನ್ನು ಮಾಡಿ ಹಿಂದೂ ಸಮಾಜವನ್ನು ತುಂಡರಿಸಿಕೊಂಡು ಭಯಭೀತಗೊಳಿಸುವಂತಹ ಕಾರ್ಯವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಮಾಡ್ತಾರೆ ಅಂತಾದ್ರೆ, ಇಲ್ಲ, ಹಿಂದೂ ಸಮಾಜ ಹಿಂದುತ್ವದ ಮೇಲೆ, ಈ ರಾಷ್ಟ್ರದ ಬದ್ಧತೆಯ ಮೇಲೆ ಮತ್ತು ಅಂತಾರಾಷ್ಟ್ರೀಯ ಹಿಂದೂ ಸಮಾಜಕ್ಕೆ ಅನ್ಯಾಯವಾದಾಗ ಭಾರತದ ಹಿಂದೂಗಳು ನಾವು ಅವರ ಜೊತೆ ನಿರಾತಂಕವಾಗಿ ನಿಲ್ತೇವೆ. 100 ಅಲ್ಲ, 200 ಅಲ್ಲ, 1000% ಅವರ ಧ್ವನಿಗೆ ಪ್ರತಿಧ್ವನಿಯಾಗಿ ಇಲ್ಲಿ ಭಾರತದ ಹಿಂದೂಗಳು ನಾವು ನಿಲ್ತೇವೆ ಅನ್ನುವ ಪ್ರತಿಜ್ಞೆಯನ್ನು ನಾವೆಲ್ಲ ಮಾಡಬೇಕಾಗಿದೆ. ನಿಮ್ಗೆಲ್ಲ ಗೊತ್ತಿರಬಹುದು, CAA ಮತ್ತು NRC ಈ ಸಮಯದಲ್ಲಿ ಭಾರೀ ದೊಡ್ಡ ಒಂದು ಹೋರಾಟವನ್ನು ಭಾರತದ ನೆಲ ಕಂಡಿತ್ತು. ಈ ಮಣ್ಣಿಗೆ ಅತಿಕ್ರಮಣದ ಮುಖಾಂತರ ಈ ಮಣ್ಣಿನ ಏನು ಸಮಾಜ ಬಾಂಧವರು ಹಿಂದೂಗಳಿದ್ದಾರೆ ಅವರನ್ನು ಹಿಂಬದಿಗೆ ಸರಿಸಿಕೊಂಡು ಎಲ್ಲಿಂದಲೋ ಬಂದಂತಹ ಅಕ್ರಮವಾಗಿ ಭಾರತವನ್ನು ಪ್ರವೇಶ ಮಾಡಿದಂತಹ ಬಾಂಗ್ಲಾದವರು, ಪಾಕಿಸ್ತಾನಿಯರನ್ನು, ಇವರನ್ನು ಎಲ್ಲರನ್ನು ಭಾರತೀಯ ಒಂದು ಪ್ರಜೆಯನ್ನು ಅವರನ್ನು ಗುರುತು ಮಾಡುವುದಕ್ಕೋಸ್ಕರ ಆ NRC ಮತ್ತು CAA ತಂದರು. ಅದೇ ಸಮಯಕ್ಕೆ ಸರಿಯಾಗಿ ಭಾರಿ ದೊಡ್ಡ ಹೋರಾಟವನ್ನು ಮಾಡಿದ್ರು. ಯಾಕೆ ಅಂತ ಕೇಳಿದ್ರೆ, ಇದೇ ರಾಷ್ಟ್ರದ್ರೋಹಿಗಳು, ಇದೇ ಬಾಂಗ್ಲಾದಿಂದ ಬಂದಂತಹ ಸಮಾಜಘಾತುಕರು, ಪಾಕಿಸ್ತಾನದಿಂದ ಬಂದ ಸಮಾಜಘಾತುಕರ ಪರವಾಗಿ ಈ ದೇಶದ ಕೆಲವು ಬುದ್ಧಿಜೀವಿಗಳು, ಸಮಾಜಘಾತುಕರು ನಿಲ್ಲಿಕೊಂಡು ಅವರ ಧ್ವನಿಗೆ ಕರೆ ಕೊಡುವಂತಹ ಕಾರ್ಯವನ್ನು ಮಾಡಿದ್ರು. ಆದರೆ ಈ ಸಮಾಜದ, ಈ ದೇಶದ ಮಣ್ಣಿನ ಮಕ್ಕಳ ನೋವಿಗೆ ಪ್ರತಿಧ್ವನಿಯಾಗುವಂತಹ ಕಾರ್ಯವನ್ನು ಅವರು ಯಾರೂ ಮಾಡಲಿಲ್ಲಲ್ಲ. ಆ ಕಾರ್ಯದ ವಿರೋಧಿ ಭಾಗಿಯಾಗಿ ನಡೆದದ್ದು ಈ ಬಾಂಗ್ಲಾದೇಶದಲ್ಲಿ ನಡೆದಂತಹ ಒಂದು ದಂಗೆ. ಈಗ ಎಲ್ಲ ಕಡೆ ಭಾರತೀಯ ಚುನಾವಣೆಯನ್ನು ಮತ್ತೊಮ್ಮೆ ಇಲ್ಲಿರುವ ಮತದಾರ ಪರಿಷ್ಕರಿಸುವಂತಹ ಕಾರ್ಯ ನಡೀತಿದೆ. ನಿಮಗೆ ಗೊತ್ತಿರುವ ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಆಗಿರ್ಬೋದು, ಈಗಾಗಲೇ ಹಲವಾರು ಲಕ್ಷ ಮಂದಿಯನ್ನು ಈ ಅಡಿಯಲ್ಲಿ ಗುರುತಿಸಿ ಅವರನ್ನು ಈ ದೇಶದಿಂದ ಕಳಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ದೇಶದಲ್ಲೇ ಇದ್ದುಕೊಂಡು ಈ ದೇಶದ ವಿರುದ್ಧ, ಸಮಾಜದ ವಿರುದ್ಧ ಕೃತ್ಯವನ್ನು ಮಾಡುವಂತಹ ಇದೇ ಬಾಂಗ್ಲಾದೇಶಿಯರ ವಿರುದ್ಧ, ಇದೇ ಪಾಕಿಸ್ತಾನಿಯರ ವಿರುದ್ಧ ನಾವೆಲ್ಲ ಮತ್ತೊಮ್ಮೆ ಎಚ್ಚರಿಕೆಯ ಹೆಜ್ಜೆ ನೀಡುವತ್ತ ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ.
ಕೇವಲ ಒಬ್ಬ ದೀಪಕ್ ಅಲ್ಲ, ಕೇವಲ ಒಬ್ಬ ದೀಪಕನ ಹತ್ಯೆ ಅಲ್ಲ. ಆ ದೀಪಕನ ಹತ್ಯೆ ಯಾಕಾಯ್ತು? ಕೇವಲ ಹಿಂದೂ ಅನ್ನುವ ಕಾರಣಕ್ಕೆ ಆ ದೀಪಕನ ಹತ್ಯೆ ಬಾಂಗ್ಲಾದೇಶದಲ್ಲಿ ನಡೆದಿದೆ. ಆದ್ರೆ ಆ ಕುಟುಂಬಕ್ಕೆ ಕಣ್ಣೀರನ್ನು ಒರೆಸುವ ಮಕ್ಕಳು ಬಾಂಗ್ಲಾದ ಹಿಂದೂಗಳು ಮಾತ್ರ ಅಲ್ಲ, ಜಗತ್ತಿನಲ್ಲಿ ಎಲ್ಲಾ ಕಡೆ ಇರುವಂತಹ ಹಿಂದೂಗಳು ನಾವು ಆ ದೀಪಕನ ತಾಯಿಯ ಮಕ್ಕಳಾಗಿ ಅವರ ಜೊತೆ ನಾವು ನಿಲ್ತೇವೆ. ಅವರಿಗಾದಂಥ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡುವಂತಹ ಕಾರ್ಯವನ್ನು ನಾವು ಮಾಡ್ತೇವೆ. ಬಜರಂಗದಳ ದೇಶದಾದ್ಯಂತ ಇಂದು ಆ ತಾಯಿಯ ಕಣ್ಣೀರಿನ ಜೊತೆ ನಾವು ನಿಂತ್ಕೊಂಡಿದ್ದೇವೆ. ಬಂಧುಗಳೇ, ನಮ್ಮೆಲ್ಲರ ಕರ್ತವ್ಯ ನಾವು ನಮ್ಮನ್ನು ನಾವು ಮತ್ತೊಮ್ಮೆ ಜಾಗೃತಗೊಳಿಸಬೇಕಾದಂಥ ಕಾರ್ಯವನ್ನು ಎಲ್ಲ ಸೇರಿ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ರಾಷ್ಟ್ರದ್ರೋಹಿಗಳ ವಿರುದ್ಧ, ಸಮಾಜಘಾತುಕರ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಆಗಲಿ, ಈ ದೇಶದ ಪ್ರಜ್ಞಾವಂತ ನಾಗರಿಕ ಆಗಿರಲಿ, ನಾವೆಲ್ಲರೂ ಅವರನ್ನು ವಿರೋಧಿಸಿಕೊಂಡು ಈ ರಾಷ್ಟ್ರವನ್ನು ಕಟ್ಟಿಕೊಂಡು ಪರದೇಶದಲ್ಲಿರುವಂಥ ನನ್ನ ಹಿಂದೂಗಳಿಗೆ, ನಮ್ಮ ಬಾಂಧವರಿಗೆ, ನಮ್ಮ ಸಮಾಜ ತರುಣರಿಗೆ ನಾವೆಲ್ಲ ಜೊತೆ ಇದ್ದೇವೆ ಅನ್ನುವ ಮಾತನ್ನು ಹೇಳ್ತಾ, ಕೇಂದ್ರ ಸರ್ಕಾರ ವಿಶ್ವ ಹಿಂದೂ ಪರಿಷತ್ ಕೇಂದ್ರ ಸರ್ಕಾರ ಆಗ್ರಹ ಮಾಡ್ತಾ ಉಂಟು, ಬಾಂಗ್ಲಾದಲ್ಲಿರುವ ಮತ್ತು ಪಾಕಿಸ್ತಾನದಲ್ಲಿರುವಂಥ ಎಲ್ಲ ಹಿಂದೂಗಳನ್ನು ಈ ದೇಶಕ್ಕೆ ಕರೆತರುವಂತಹ ಒಂದು ಕಾರ್ಯವನ್ನು ಮಾಡಿ. ಈ ದೇಶದ ಮಣ್ಣಿನ ಮಕ್ಕಳವರು ಯಾವುದೋ ಒಂದು ಕಾರಣಕ್ಕೆ ಆ ದೇಶದಲ್ಲಿ ಚಿತ್ರ ಹಿಂಸೆಯನ್ನು ಅನುಭವಿಸುವಂತಹ ಪರಿಸ್ಥಿತಿ ಬಂದಾಗಿದೆ. ಆ ಮಣ್ಣಿನ ಮಕ್ಕಳಿಗೆ, ಅವರ ಕಷ್ಟಕ್ಕೆ, ಅವರ ನೋವಿಗೆ ನಾವೆಲ್ಲರೂ ಜೊತೆಯಾಗಿ ನಿಲ್ಬೇಕಾದಂತಹ ತುರ್ತು ಅಗತ್ಯ ಇದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ತಕ್ಷಣ ಈ ಘಟನೆಯ ಬಗ್ಗೆ ಮುತುವರ್ಜಿಯನ್ನು ವಹಿಸಿಕೊಂಡು ಆ ದೇಶದಲ್ಲಿರುವಂತಹ ಹಿಂದೂಗಳನ್ನು ಭಾರತಕ್ಕೆ ಕರೆತಂದು ಪುನರ್ವಸತಿಯನ್ನು ಕೊಡುವಂತಹ ಕಾರ್ಯವನ್ನು ಮಾಡಬೇಕಾಗಿದೆ. ಇದಕ್ಕೆ ನಾವೆಲ್ಲರೂ ಈ ಕಾರ್ಯಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ಕೇಂದ್ರ ಸರ್ಕಾರವನ್ನು ಆಗ್ರಹವನ್ನು ಮಾಡ್ತದೆ. ಅದೇ ರೀತಿಯಾಗಿ ದೇಶದಾದ್ಯಂತ ಹಿಂದೂಗಳ ಮೇಲೆ ನಡೆಯುತ್ತಿರುವಂತಹ ದಾಳಿ ಆಗಿರ್ಬೋದು, ದೌರ್ಜನ್ಯ ಆಗಿರ್ಬೋದು, ಇದರ ಬಗ್ಗೆ ಕೇಂದ್ರ ಸರ್ಕಾರ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ಇಂತಹ ಕಾರ್ಯವನ್ನು ಮಾಡುವಂತಹ ದುಷ್ಟ ಸಮಾಜದ ವಿರುದ್ಧ, ಇಂತಹ ಕಾರ್ಯವನ್ನು ಮಾಡುವಂತಹ ದೇಶದ್ರೋಹಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿಕೊಂಡು, ಆ ದೀಪಕ್ ದಾಸನ ಏನು ಆತನ ಕನಸೇನಾಗಿತ್ತು, ಆ ಕನಸಿಗೆ ನಾವೆಲ್ಲರೂ ಜೊತೆಯಾಗಿ ನಿಲ್ಲುವ ಅಂತ ಹೇಳ್ತಾ, ತಾಯಿ ಭಾರತಿ ಈ ಎಲ್ಲ ಈಶ್ವರಿಯ ಕಾರ್ಯಕ್ಕೆ ನಮ್ಮ ಜೊತೆ ನಿಂತು ಅನುಗ್ರಹಿಸಲಿ ಅಂತ ಕೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಬಾಂಗ್ಲಾದೇಶಿ ಸರ್ಕಾರಕ್ಕೆ, ಹಿಂದೂ ದ್ರೋಹಿ ಬಾಂಗ್ಲಾದೇಶಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಬಾಂಗ್ಲಾದೇಶಿ ಸರ್ಕಾರಕ್ಕೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಕಿ, ಬಜರಂಗ ದಳಕ್ಕೆ ಒಂದೇ ಒಂದೇ ಜೈ ಶ್ರೀರಾಮ್.